ಖಾದ್ಯ ತೈಲ ಅಥವಾ ಅಡುಗೆ ಎಣ್ಣೆ ಇವು ನಮ್ಮ ದೇಹಕ್ಕೆ ಅತ್ಯವಶ್ಯಕವಾದಂತಹ ಒಂದು ಅಂಶ. ಹೇಗೆ ಯಂತ್ರಗಳಿಗೆ ಇಂಜಿನ್ ಆಯಿಲ್ ಮುಖ್ಯವೋ ಹಾಗೆ ನಮ್ಮ ದೇಹವೆಂಬ ಯಂತ್ರಕ್ಕೆ ಖಾದ್ಯ ತೈಲಗಳ ತುಂಬಾ ಅವಶ್ಯಕವಾಗಿದೆ. ಅಂದ ಹಾಗೆ ನಾನಿವತ್ತು ನಿಮಗೆ ಹೇಳಲಿಕ್ಕೆ ಹೊರಟಿರುವಂತಹ ಕತೆ ನಮ್ಮ ಶುದ್ಧ ಖಾದ್ಯ ತೈಲದ ಹುಡುಕಾಟದ ಕತೆ. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಶ್ರಾವ್ಯ ಸಾಗರ್. ಖಾದ್ಯ ತೈಲಗಳು ಪ್ರತಿ ತರವಾದ ಅಡುಗೆಗಳಲ್ಲಿ ವಿಶಿಷ್ಟ ಸ್ಥಾನವನ್ನು ಹೊಂದಿದೆ. ಇವು ನಮ್ಮ ದೇಹಕ್ಕೆ ಕ್ಯಾಲೋರಿಗಳನ್ನ ಕೊಡುವುದಲ್ಲದೆ ನಮ್ಮ ದೇಹ ಕೊಬ್ಬಿನಲ್ಲಿ ಕರಗಿಸಬಹುದಾದಂತಹ ವಿಟಮಿನ್ ಎ, ಡಿ, ಕೆ ಮತ್ತು ಇ ಅನ್ನ ಹೀರಿಕೊಳ್ಳಲು ಕೂಡ ಸಹಾಯಕವಾಗಿದೆ. ಅಷ್ಟೇ ಅಲ್ಲದೆ ಕೆಲವು ಎಣ್ಣೆಗಳಲ್ಲಿ ಉತ್ಕರ್ಷಣ ನಿರೋಧಕ ಅಂದ್ರೆ ಆಂಟಿ ಆಕ್ಸಿಡೆಂಟ್, ಅಷ್ಟೇ ಅಲ್ಲದೆ ರೋಗ ನಿರೋಧಕ ಶಕ್ತಿಗಳನ್ನು ಕೂಡ ಹೊಂದಿದೆ. ಹಲವಾರು ಕಾಯಿಲೆಗಳನ್ನ ತಡೆಗಟ್ಟುವಂತಹ ಕೆಲಸವನ್ನ ಕೂಡ ಈ ಖಾದ್ಯ ತೈಲಗಳು ಮಾಡುತ್ತವೆ. ಒಟ್ಟಾರೆ ಹೇಳಬೇಕು ಅಂತಂದ್ರೆ ಒಂದು ಸಮತೋಲನವಾದಂತಹ ಆಹಾರ ಪದ್ಧತಿಯಲ್ಲಿ ಖಾದ್ಯ ತೈಲಗಳು ಪ್ರಮುಖ ಪಾತ್ರವನ್ನ ವಹಿಸುತ್ತವೆ. ಹಿಂದೆಲ್ಲ ತಮ್ಮ ಊರುಗಳಲ್ಲಿ ತಾವೇ ಬೆಳೆಸಿದಂತಹ ಬೀಜಗಳನ್ನ ಗಾಣಕ್ಕೆ ತೆಗೆದುಕೊಂಡು ಹೋಗಿ ಖಾದ್ಯ ತೈಲವನ್ನ ಉತ್ಪಾದಿಸುವಂತಹ ಪದ್ಧತಿ ಅಥವಾ ಸಂಪ್ರದಾಯವಿತ್ತು. ಆದರೆ ಬದಲಾದ ಕಾಲಘಟ್ಟದಲ್ಲಿ ಆಧುನಿಕ ಸ್ಪರ್ಶದೊಂದಿಗೆ ನಾವು ಹಲವು ಸುಲಭೋಪಾಯಗಳನ್ನ ಕಂಡುಕೊಂಡ್ವಿ. ಹೀಗೆ ಮುಂದುವರೆದಾಗ ಬಣ್ಣ, ಬೆಲೆ, ಹೊರಗಿನ ಮಾಟಗಳೇ ಪ್ರಾಮುಖ್ಯತೆ ಹೊಂದಿದ ಮೇಲೆ ಶುದ್ಧ ಖಾದ್ಯ ತೈಲಗಳು ಮೂಲೆಗುಂಪಾಗತೊಡಗಿದವು. ಅಡುಗೆ ಎಣ್ಣೆಯ ಹಿಂದೆ ಅತಿ ದೊಡ್ಡ ಮಾಫಿಯಾಗಳು ತಲೆ ಎತ್ತತೊಡಗಿದವು. ಶುದ್ಧ ಖಾದ್ಯ ತೈಲದ ಹೆಸರಿನಲ್ಲಿ ಕಳಬೆರಕೆಯ ಕಳಪೆ ಎಣ್ಣೆ, ಅಷ್ಟೇ ಅಲ್ಲದೆ ಪ್ಯಾರಾಫಿನ್ನಂತಹ ವಿಷಕಾರಿ ಪೆಟ್ರೋಲಿಯಂ ಉತ್ಪನ್ನವನ್ನು ಕೂಡ ಸೇರಿಸಲಾಯಿತು. ಕ್ರಮೇಣ ಇದು ಜನರಲ್ಲಿ ಅಸಿಡಿಟಿ, ಕ್ಯಾನ್ಸರ್, ಹೃದ್ರೋಗ, ಅಧಿಕ ರಕ್ತದೊತ್ತಡ, ಡಯಾಬಿಟಿಸ್ ಹೀಗೆ ಹಲವಾರು ರೋಗಗಳ ತವರಾಯಿತು. ಯಾವಾಗ ಇದರ ಕುರುಹು ಅರಿತ್ರೋ ನನ್ನಪ್ಪ ಹೊರಟಿದ್ದು ಶುದ್ಧ ಖಾದ್ಯ ತೈಲದ ಹುಡುಕಾಟದಲ್ಲಿ. ಸ್ಥಳೀಯ ಗಾಣಗಳಿಂದ ಎಣ್ಣೆಯನ್ನ ತರಲು ಪ್ರಾರಂಭಿಸಿತು. ಒಂದಷ್ಟು ದಿನ ಕೊಬ್ಬರಿ ಎಣ್ಣೆಯನ್ನು ಬಿಟ್ಟು ಬೇರಾವ ಎಣ್ಣೆಯು ನಮ್ಮ ಮನೆಯ ಹೊಸ್ತಿಲನ್ನ ದಾಟಲಿಲ್ಲ. ಕ್ರಮೇಣ ಗಾಣದಲ್ಲಿನ ಅಸ್ವಚ್ಛತೆ ಹಾಗೂ ಅಲ್ಲಿನ ಒಳಗುಟ್ಟುಗಳಿಗೆ ಬೆಚ್ಚಿ ಗಾಣಗಳ ಮೇಲೂ ನಂಬಿಕೆ ಕಳೆದುಕೊಳ್ಳುವಂತಾಯಿತು. ಆಗ ದೊರೆತದ್ದು ಪುಟ್ಟ ಎಣ್ಣೆಯ ಮಿಷಿನ್. ಇದರ ಹುಡುಕಾಟವು ಸಲೀಸಾಗಿರಲಿಲ್ಲ. ಛಲ ಬಿಡದೆ ನಡೆಸಿದ ಹುಡುಕಾಟದಲ್ಲಿ ನಮಗೆ ಪರಿಚಯವಾದದ್ದು ಸಾವಲ್ಯ. ಆರ್ಡರ್ ಮಾಡಿ ಮೆಷಿನ್ ಕೈ ಸೇರಿದಾಗ ಆಶ್ಚರ್ಯವಾಗಿದ್ದು ಸುಳ್ಳಲ್ಲ. ಸುಮಾರು ನಮ್ಮ ಮಿಕ್ಸಿಯಷ್ಟೇ ದೊಡ್ಡದಿದ್ದ ಈ ಮೆಷಿನ್ ಅದೇನು ಎಣ್ಣೆ ತೆಗೆದೀತು ಎಂದು ಯೋಚಿಸಿದೆವು. ಆದರೆ ಸ್ವಿಚ್ ಅದುಮಿ ಕೆಲಸ ಶುರುವಾದಾಗ ತೃಪ್ತಿಯ ನಗು ಮೂಡಿತು.
ನಮ್ಮ ಮನೆಯಲ್ಲಿರುವ ಮಿಕ್ಸಿಯಷ್ಟೇ ಭಾರವಿರುವ ಇದು ಬಯಸುವುದು ಅತಿ ಕಡಿಮೆ ಜಾಗವನ್ನು, ಅಷ್ಟೇ ಅಲ್ಲದೆ ಬಳಸುವುದು ಅದಕ್ಕಿಂತ ಕಡಿಮೆ ವಿದ್ಯುತ್ತನ್ನು. ದೊಡ್ಡ ದೊಡ್ಡ ಗಾಣಗಳ ಕಿವಿಗಡಚಿಕ್ಕುವ ಶಬ್ದಗಳಂತೂ ಖಂಡಿತ ಇಲ್ಲ. ಅದಕ್ಕೂ ಮಿಗಿಲಾಗಿ ಮನೆಯ ಯಾವುದೇ ಸದಸ್ಯರು ಇತರ ಕೆಲಸದೊಡನೆ ಆರಾಮವಾಗಿ ಇದನ್ನು ನಿರ್ವಹಿಸಬಹುದು. ಮೂರ್ತಿ ಚಿಕ್ಕದಾದರೂ ಗಂಟೆಗೆ 4ರಿಂದ 5 ಕೆಜಿ ಇನ್ಪುಟ್ ಹಾಕಬಹುದು. ಅಲ್ಲದೆ 21 ತರಹದ ಎಣ್ಣೆಗಳನ್ನ ಇದರಿಂದ ತೆಗೆಯಬಹುದು. ಇದಿಷ್ಟು ಇದರ ವಿನ್ಯಾಸ ಹಾಗೂ ಕಾರ್ಯಕ್ಷಮತೆ. ಇನ್ನು ಇದರಿಂದ ಬರುವ ಉತ್ಪನ್ನದ ಬಗ್ಗೆ ಹೇಳುವುದಾದ್ರೆ, ಈ ಪುಟಾಣಿ ಮೆಷಿನ್ ಕೋಲ್ಡ್ ಪ್ರೆಸ್ ಮಾದರಿಯಲ್ಲಿ ರೂಪುಗೊಂಡಿದೆ. 99% ಎಣ್ಣೆಯನ್ನ ಇದು ಕೊಡುತ್ತೆ. ಎಣ್ಣೆಯ ಘಮ, ಬಣ್ಣ, ರುಚಿ ಬಹಳ ಆರೋಗ್ಯಕರವಾಗಿರುತ್ತೆ. ಇನ್ನು ಇದರಿಂದ ಹೊರಬರುವ ಚರಟ ಕೂಡ ತಿನ್ನಲು ಬಲು ರುಚಿ. ಅನೇಕ ಬಗೆಯ ಸಿಹಿ ತಿನಿಸು ಅಡುಗೆಗೆ ಬಲು ಸೂಕ್ತ. ಅಲ್ಲದೆ ಎಣ್ಣೆಯ ಅಂಶ ಇರದ ಕಾರಣ ಹಾಳಾಗದಂತೆ ಬಲು ಸರಳವಾಗಿ ಕಾಪಾಡಬಹುದು. ಇನ್ನು ಈ ಕಂಪನಿಯ ಬಗ್ಗೆ ಹೇಳುವುದಾದ್ರೆ, ಇದರ ಸೇವೆ ನಿಜವಾಗಿಯೂ ಆಪ್ತವಾಗಿದೆ. ಅಲ್ಲದೆ ಕಾನೂನಾತ್ಮಕವಾಗಿ ಅಂತೂ ಎಲ್ಲ ರೀತಿಯ ಪೇಟೆಂಟ್, ಡಿಸೈನ್ ನೋಂದಣಿಗಳೂ ಆಗಿದೆ. ಒಟ್ಟಿನಲ್ಲಿ ನಮಗಂತೂ ಮೆಷಿನ್ ಹಾಗೂ ಕಂಪನಿ ಎರಡೂ ತುಂಬಾ ಆಪ್ತ ಹಾಗೂ ಇಷ್ಟವಾಗಿದೆ. ಇಂತಹದ್ದೊಂದು ಮೆಷಿನ್ ಇಂದು ಫ್ರಿಡ್ಜ್, ಮಿಕ್ಸಿ ಅವನ್ನಷ್ಟೇ ಪ್ರಮುಖವಾಗಿ. ನಾವು ಹಾಕುವ ಮಾಲಿಗೆ ನಮ್ಮ ಕಣ್ಣೆದುರೇ ಖಾದ್ಯ ತೈಲ ದೊರೆತಾಗ ಅದೆಷ್ಟು ನಿರಾಳ ಅಲ್ವೇ? ಅಡುಗೆ ಮನೆಯ ಪುಟ್ಟ ಜಾಗವನ್ನ ಅಲಂಕರಿಸುವ ಇದು ನಮಗೆ ಸ್ವಾವಲಂಬನೆಯ ಪಾಠವನ್ನು ಮಾಡುತ್ತೆ. ಯಾವ ಯಾವುದಕ್ಕೋ ಹಣ ಸುರಿಯುವ ನಮಗೆ ಆರೋಗ್ಯದ ಬಗ್ಗೆ ಕೊಂಚವಾದರೂ ಕಾಳಜಿ ಇದೆ ಎಂದಾದರೆ ಇಂತಹ ಮೆಷಿನ್ ಜೊತೆಯಾಗುವುದು ಇಂದಿನ ಅನಿವಾರ್ಯತೆಯಾಗಿದೆ. ಪ್ರಮಾಣ ಪತ್ರಗಳಿದ್ದು ಮೋಸ ಹೋಗುತ್ತಿರಬೇಕಾದ್ರೆ ನಮ್ಮ ಆರೋಗ್ಯದ ಜವಾಬ್ದಾರಿ ನಮ್ಮದೇ ಅಲ್ವೇ? ಮನೆಗೋ, ಕುಟುಂಬಕ್ಕೋ, ಸಂಘಕ್ಕೋ ಇಂತಹದೊಂದು ಮೆಷಿನ್ ಅನ್ನ ಅವಿಭಾಜ್ಯ ಅಂಗವಾಗಿಸಿಕೊಳ್ಳುವುದು ಇಂದಿನ ಅವಶ್ಯಕತೆ ಅಲ್ಲ, ಅನಿವಾರ್ಯತೆಯಾಗಿದೆ. ನಮಸ್ಕಾರ.